ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನ ಸೇನೆಯನ್ನು ಕಂಡು ಲಕ್ಷ್ಮಣನ ಕೋಪವೆಂಬ ತೊಂಬತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಇತ್ತ ಚಿತ್ರಕೂಟ ಪರ್ವತದಲ್ಲಿ ರಾಮ ಸೀತೆಯರು ವನವಿ ವನವಿಹಾರದಲ್ಲಿ ತೊಡಗಿರುವಾಗ ಸೀತೆಗೆ ಸಂತೋಷವುಂಟು ಮಾಡುವಂತೆ ಚಿತ್ರಕೂಟದ ಮನ್ ಹಾಗೂ ಮಂದಾಕಿನಿ ನದಿಯ ವರ್ಣನೆಯನ್ನು ಶ್ರೀರಾಮನು ಮಾಡುತ್ತಿರುವಾಗಲೇ ಅತ್ತ ಭರತನು ಸೇನಾ ಪರಿವಾರ ಸಮೇತನಾಗಿ ಚಿತ್ರಕೂಟವನ್ನು ಸಮೀಪಿಸುತ್ತಿರುವನು. ಅಗಾಧವಾದ ಆ ಸೇನೆ ಶಾಂತವಾದ ಆ ಕಾಡಿನಲ್ಲಿ ಪ್ರಕ್ಷುಬ್ಧತೆಯನ್ನು ಉಂಟು ಮಾಡುತ್ತಿದೆ. ಆಮೇಲೆ ಶ್ರೀರಾಮನು ಚಿತ್ರಕೂಟ ಪರ್ವತದ ತಪ್ಪಲಲ್ಲಿ ಕುಳಿತುಕೊಂಡು ಸೀತಾದೇವಿಗೆ ಆಹಾರದ ಕವಳಗಳನ್ನು ತೋರಿಸುತ್ತಾ, ಇದು ಪವಿತ್ರವಾದದ್ದು, ಇದು ಮಹಾ ಸ್ವಾದುವುಳ್ಳದ್ದು, ಇದು ಅಗ್ನಿಯಿಂದ ಚೆನ್ನಾಗಿ ಪಾಕವಾದಂತಹದ್ದು ಎಂದು ಬೇರ್ಪಡಿಸಿಕೊಡುತ್ತಾ ಸೀತಾ ಲಕ್ಷ್ಮಣ ಸಹಿತನಾಗಿ ಕುಳಿತಿದ್ದನು. ಆ ಸಮಯದಲ್ಲಿ ಸಮೀಪಕ್ಕೆ ಬರುತ್ತಿದ್ದ ಭರತನ ಸೇನೆಯಿಂದ ಎದ್ದ ಕೆಂಧೂಳು ಕಾಣಿಸತೊಡಗಿತು. ಆಮೇಲೆ ಆ ಸೇನೆಯಲ್ಲಿದ್ದ ಜನರ ಕೋಲಾಹಲ ಧ್ವನಿಯು ಕೇಳಿಸಿತು. ಆ ವನದಲ್ಲಿದ್ದ ಮೃಗ ಪಕ್ಷಿಗಳು ಆ ಕೋಲಾಹಲ ಧ್ವನಿಗಳನ್ನು ಕೇಳಿ ಬೆದರಿ ಓಡತೊಡಗಿದವು. ಇದನ್ನು ಕಂಡು ಶ್ರೀರಾಮನು ತೇಜಸ್ವಿಯಾದ ಲಕ್ಷ್ಮಣನನ್ನು ನೋಡಿ, ಎಲೈ ಲಕ್ಷ್ಮಣ, ಭೂಮಿಯು ಗುಡುಗುವಂತೆ ಭಯಂಕರವಾದ ಧ್ವನಿಯು ಕೇಳಿಸುತ್ತಿದೆ. ಅರಣ್ಯದಲ್ಲಿರುವ ಮೃಗಪಕ್ಷಿಗಳು ಸಿಂಹದಿಂದ ಭಯಪಡುವಂತೆ ಓಡುತ್ತಿವೆ. ಇವು ಸಿಂಹಗಳಿಗೆ ಅಂಜಿಕೊಂಡು ಓಡುತ್ತಿರುವವೋ ಏನೋ ತಿಳಿಯಲಿಲ್ಲ. ಇದೇನೆಂದು ವಿಚಾರಿಸು. ಈ ಚಿತ್ರಕೂಟಗಿರಿಯು ಸಮಸ್ತ ಮೃಗಪಕ್ಷಿಗಳಿಗೂ ಆಧಾರವಾದದ್ದು. ಆದ್ದರಿಂದ ನೀನು ಶೀಘ್ರವಾಗಿ ಈ ವಿಷಯವನ್ನು ತಿಳಿ ಎಂದು ಹೇಳಿದನು. ಲಕ್ಷ್ಮಣನು ಒಂದು ಉನ್ನತವಾದ ಮರವನ್ನೇರಿ ನಾಲ್ಕು ದಿಕ್ಕುಗಳಲ್ಲಿಯೂ ನೋಡುತ್ತಾ ಬಡಗಣ ದಿಕ್ಕಿನಲ್ಲಿ ಚತುರಂಗ ಬಲ ಸಮೇತವಾದ ಸೇನೆಯನ್ನು ಕಂಡು ಶ್ರೀರಾಮನನ್ನು ಕುರಿ ಕರೆದು, ಶ್ರೀರಾಮ, ಈ ಆಶ್ರಮದಲ್ಲಿರುವ ಅಗ್ನಿಯನ್ನು ಶಮನ ಮಾಡು. ಸೀತಾದೇವಿಯು ಗುಹೆಯೊಳಗೆ ಹೋಗಲಿ. ನೀನು ಬಿಲ್ಲನ್ನು ಹೆದೆಯೇರಿಸಿ ಯುದ್ಧ ಸನ್ನದ್ಧನಾಗು ಎಂದು ಹೇಳಿದನು. ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು ಅಲ್ಲಿ ಕಾಣಿಸುತ್ತಿದ್ದ ಸೇನೆಯು ಯಾರದೆಂದು ಚೆನ್ನಾಗಿ ನೋಡಿ ವಿಚಾರಿಸಬೇಕೆಂದು ಹೇಳಲು ಲಕ್ಷ್ಮಣನು ಆ ಸೇನೆಯನ್ನು ದೃಷ್ಟಿಸಿ ನೋಡಿ ಹೀಗೆ ಹೇಳಿದನು. ಶ್ರೀರಾಮ, ಪ್ರಜ್ವಲಿಸುವ ಅಗ್ನಿಯಂತೆ ಸೇನೆಯು ನಮ್ಮನ್ನು ಸುತ್ತುವರಿದುಕೊಂಡು ಸಂಹರಿಸಲು ಬರುತ್ತಿದೆ. ನೋಡಿದರೆ ಯಾವುದರಿಂದಲೂ ಉಪದ್ರವವಿಲ್ಲದಿರುವ ರಾಜ್ಯಾಧಿಪತ್ಯವನ್ನು ಬಯಸಿ ಭರತನು ನಮ್ಮನ್ನು ಸಂಹರಿಸುವುದಕ್ಕೆ ಬರುವ ಹಾಗಿದೆ. ನನಗೆ ಈ ಮರದ ಮೇಲಿಂದ ಚೆನ್ನಾಗಿ ಕಾಣಿಸುತ್ತಿದೆ. ಭರತನ ಕೋವಿದಾರ ಧ್ವಜವು ಕಾಣಿಸುತ್ತಿದೆ. ಮುಂದುಗಡೆಯಲ್ಲಿ ರಾವುತರು ಕುದುರೆಗಳನ್ನೇರಿಕೊಂಡು ಬರುತ್ತಿರುವರು. ಮಾವುತರು ಆನೆಗಳನ್ನೇರಿಕೊಂಡು ಅತಿವೇಗದಿಂದ ಬರುತ್ತಿರುವರು. ಶ್ರೀರಾಮ, ನಾವು ಚಿತ್ರಕೂಟ ಪರ್ವತವನ್ನೇರಿ ನಿಲ್ಲೋಣವೇ? ಅಲ್ಲದಿದ್ದರೆ ಇಲ್ಲಿಯೇ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಸನ್ನದ್ಧರಾಗೋಣವೇ? ಹೇಗಾದರೂ ನಮಗೆ ಮನೋವ್ಯಥೆಯನ್ನು ಉಂಟು ಮಾಡಿದ ಭರತನು ಸಿಕ್ಕಿದನಾದರೆ ಕಂಡೇನು. ಆ ಭರತನಿಂದ ನೀನು ಶಾಶ್ವತವಾದ ರಾಜ್ಯವನ್ನು ಬಿಟ್ಟು ಬಂದೆ. ಶತ್ರುವಾದ ಭರತನು ನಮ್ಮನ್ನು ತಾನೇ ಅರಸಿಕೊಂಡು ಇಲ್ಲಿಗೆ ಬಂದಿರುವನು. ಭರತನು ಅವಶ್ಯ ಭರತನನ್ನು ಅವಶ್ಯವಾಗಿ ಕೊಲ್ಲಬೇಕು. ಮೊದಲು ನಿಷ್ಕಾರಣವಾಗಿ ದ್ರೋಹ ಬಗೆದವರನ್ನು ಕೊಂದರೆ ಧರ್ಮಕ್ಕೆ ಹಾನಿಯಿಲ್ಲ. ಭರತನು ಧರ್ಮ ಮಾರ್ಗವನ್ನು ಬಿಟ್ಟು ಅಧರ್ಮವನ್ನು ಕೈಗೊಂಡು ನಮಗೆ ಬಹು ದ್ರೋಹವನ್ನು ಮಾಡಿರುವನು. ಈತನನ್ನು ಕೊಂದ ಮೇಲೆ ನೀನು ರಾಜ್ಯ ಪರಿಪಾಲನವನ್ನು ಮಾಡು. ರಾಜ್ಯಾಧಿಪತ್ಯವಾಗಬೇಕೆಂದು ಬಯಸಿದ ಕೈಕೇಯಿಯು ನನ್ನಿಂದ ಹತನಾದ ತನ್ನ ಮಗನನ್ನು ಆನೆಯಿಂದ ಮುರಿಯಲ್ಪಟ್ಟು ಬೀಳುವ ಮರವನ್ನು ನೋಡುವಂತೆ ನೋಡಲಿ. ಭರತನು ಬಿದ್ದ ಮೇಲೆ ಕೈಕೇಯಿಯನ್ನು ಕೊಲ್ಲುವೆನು. ಈಗ ನನ್ನ ಮನಸ್ಸಿನಲ್ಲಿರುವ ಕೋಪವು ಒಣಗಿದ ಹುಲ್ಲುಗಳಲ್ಲಿ ಅಗ್ನಿಯನ್ನು ಹಾಕಿದಂತೆ ಈ ಸೇನೆಯಲ್ಲಿ ಬಾಣಪ್ರಯೋಗವನ್ನು ಮಾಡಲು ಪ್ರೇರಿಸುತ್ತಿದೆ. ಈಗ ನನ್ನ ಬಾಣಗಳಿಂದ ಶತ್ರುಗಳ ಶರೀರಗಳನ್ನು ಉಚ್ಚಳಿಸಿ ಹಾಕುವಂತೆ ಹೊಡೆದು ಆ ಶರೀರಗಳಿಂದ ಹೊರಡುವ ರಕ್ತ ಪ್ರವಾಹದಿಂದ ಚಿತ್ರಕೂಟ ಪರ್ವತದ ವನಭೂಮಿಯನ್ನು ನೆನೆಯಿಸುತ್ತೇನೆ. ನನ್ನ ಶಸ್ತ್ರಗಳಿಂದ ಗಾಯಪಟ್ಟು ಬೀಳುವ ಕಾಲಾಳುಗಳನ್ನು ಕಾಡು ಮೃಗಗಳು ಎಳೆದುಕೊಂಡು ಹೋಗಲಿ. ನಾನು ಹಿಡಿದ ಬಿಲ್ಲು ಬಾಣಗಳು ಋಣವನ್ನು ತೀರಿಸಿಕೊಳ್ಳುತ್ತವೆ. ಸೇನಾ ಸಮೇತನಾದ ಭರತನನ್ನು ಕೊಂದು ಅಯೋಧ್ಯ ಪಟ್ಟಣಕ್ಕೆ ಹೋಗೋಣ ಎಂದು ಅತಿ ಕೋಪದಿಂದ ನುಡಿಯತೊಡಗಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.